ನಾವು ಕೆಲಸ ಮಾಡಿರ್ತೇವೆ. ವೃತ್ತಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿ ನಮ್ಮದೇ ಆಗಿರ್ತಕ್ಕಂಥ ದೈನಂದಿನ ಚಟುವಟಿಕೆ ನಾವು ತೊಡಗಿರ್ತೇವೆ. ಒಮ್ಮೆ ದೊಡ್ಡ ನಿವೃತ್ತಿ ಆದ ಮೇಲೆ ಬಹುಶಃ ಬಹಳಷ್ಟು ಖಿನ್ನತೆ ಆಗ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಯಾಕಂದ್ರೆ ಆ ಜೀವನ ಬೇರೆ, ಅದರಿಂದ ಈ ಜೀವನಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಖಿನ್ನತೆ ಆಗ್ತಕ್ಕಂಥದ್ದು ಸಹಜ. ಆದರೆ ಯಾವುದನ್ನು ಕೂಡ ಆಗಲೇ ಬಹಳ ಪರಿಪೂರ್ಣವಾಗಿ ತಾವೆಲ್ಲರೂ ಕೂಡ ಲವಲವಿಕೆಯಿಂದ ಇರಬೇಕು, ಕೆಲಸ ಮಾಡಬೇಕು. ಯಾಕಂದ್ರೆ ತಮ್ಮ ಹಿರಿಯರ ಅನೇಕ ವಿಚಾರಗಳು, ಅನುಭವ ಅಂತಕ್ಕಂಥ ಬಹಳ ದೊಡ್ಡದು. ಯಾಕಂದ್ರೆ ಹಿರಿಯರು ಇರ್ತಕ್ಕಂಥ ಅನುಭವ ಅಂತಕ್ಕಂಥದ್ದು ಎಲ್ಲಿ ಇರ್ತದೆ ಅಲ್ಲಿ ಅಮೃತ ಇರ್ತದೆ ಅಂತಕ್ಕಂಥ ಮಾತನ್ನು. ಹಾಗೆ ತಮ್ಮ ಅನುಭವಗಳನ್ನು ಬಳಸ್ತಕ್ಕಂಥ ಕೆಲಸ ಈ ಸಮಾಜದಲ್ಲಿ ಕೂಡ ಆಗ್ಬೇಕು. ಯಾಕಂದ್ರೆ ಇವತ್ತು ಸಮಾಜ ದಿನೇ ದಿನೇ ಹದಗೆಡ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದೆವು. ಮತ್ತು ಮಾನವೀಯತೆ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಮರೆಯಾಗ್ತದೆ ಏನೋ ಅಂತಕ್ಕಂಥ ಭಾವನೆ ನಾವೆಲ್ಲರೂ ಕೂಡ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಅಣ್ಣ ತಂಗಿ ಹೊಟ್ಟಿದ್ರು ಕೂಡ ಅದಕ್ಕೆ ಸಂಬಂಧ ಕಲ್ಪಿಸ್ತಕ್ಕಂಥ ಸಮಾಜದ ಮಧ್ಯೆ ನಾವೆಲ್ಲರೂ ಕೂಡ ಇವತ್ತಿದ್ದೇವೆ. ಬೇರೆ ದೃಷ್ಟಿ ನೋಡ್ತಕ್ಕಂಥ ನಮ್ಮ ದೃಷ್ಟಿ ಬಹಳಷ್ಟು ನಮ್ಮದೇ ಕೆಟ್ಟದಾಗಿದೆ ಏನು ಅಂತಕ್ಕಂಥದ್ದು. ಆದರೆ ಅವೆಲ್ಲವನ್ನು ಕೂಡ ಸರಿಪಡಿಸಬೇಕು ಅಂತ ಹೇಳಿದ್ರೆ ನಿಮ್ಮ ಹಿರಿಯರ ಅನುಭವ ಮತ್ತು ನಿಮ್ಮ ಹಿರಿಯರ ಮಾರ್ಗದರ್ಶನ, ಸಲಹೆ ಸೂಚನೆ ಬಹಳ ಮುಖ್ಯ ಅಂತ ಕೂಡ ನಾನು ಭಾವಿಸ್ತೇನೆ. ಹಾಗಾಗಿ ತಾವೇನು ನಮ್ಮ ಕನಸಿದೆ, ಇರ್ತಕ್ಕಂಥ ಅನುದಾನವನ್ನು ಬಳಕೆ ಮಾಡಿಕೊಂಡು ಕಟ್ಟಡವನ್ನು ಕಟ್ಟಬೇಕು, ಅದರಲ್ಲೇ ನಮ್ಮದೇ ಆಗಿರ್ತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥ ಇಚ್ಛೆ ಬಹಳಷ್ಟು ದಿವಸದಿಂದ ಇದೆ. ನಾನು ಈಗಾಗಲೇ 5 ಲಕ್ಷ ರೂಪಾಯಿಗಳ ಅನುದಾನ ಕೊಟ್ಟಿದ್ದೇನೆ. ಸರ್ ಹೇಳಿದ್ರೆ 5 ಲಕ್ಷ ಕೊಟ್ಟರೆ ಆಗೋದಿಲ್ಲ ಅಂತಕ್ಕಂಥದ್ದು ಹೇಳಿದ್ರು. ಅನುದಾನದ ಕೊರತೆಯಿಂದ ಬೇರೆ ಬೇರೆ ರೀತಿಯೊಳಗೆ ನಾನು 5 ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಖಂಡಿತವಾಗಿ ನಾನು ಯಾವತ್ತೂ ಕೂಡ ವಾಗ್ದಾನ ಮಾಡಿದ್ದೇನೆ, ಅದನ್ನ ಮತ್ತಷ್ಟು ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ವರ್ಷ ಕೂಡ 5 ಲಕ್ಷ ರೂಪಾಯಿ ಸಾಧ್ಯ, 5 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ. ಯಾಕಂದ್ರೆ ನಿಮಗೆ ಒಮ್ಮೆ ಮನಸ್ಸು ನೋವಿಲ್ಲ, ನೀವು ನಮಗೇನಾಗಲ್ಲ, ಏನಪ್ಪ ಗೌಡ ಕೊಡ್ತಂತ ಕೊಡಲಿಲ್ಲ ಅಂತಕ್ಕಂಥ ನೋವನ್ನು ನೀವು ನುಂಗ್ತೀರಿ. ಆದ್ರೆ ಆ ನೋವಿನಿಂದ ಆಗ್ತಕ್ಕಂಥ ಪರಿಣಾಮ ನನಗೆ ಮಾತ್ರ ಗೊತ್ತಿದೆ. ಹಾಗಾಗಿ ನಿಮ್ಮ ಮನಸ್ಸು ನೋಯಿಸ್ತಕ್ಕಂಥ ಕೆಲಸವನ್ನು ನಾನು ಯಾವತ್ತೂ ಮಾಡೋದಿಲ್ಲ. ನಿಮ್ಮನ್ನು ಆದಷ್ಟು ಸಂತಸವಾಗಿರ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು ಈಗಾಗಲೇ ಹೇಳಿದ್ದಾರೆ. ಹಾಗೆ ನಮ್ಮ ವಕೀಲ ಸಾಹೇಬರು ಕೂಡ ಹೇಳಿದ್ರು, ಇಲ್ಲದ ಮಾಡ್ಕೊಂಡು ನಾವು BP ತರಿಸಿ ಬೇಡ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ನಾನೀಗ 5 ಲಕ್ಷ ಕೊಟ್ಟಿನ, ಇನ್ನ 5 ಲಕ್ಷ ಕೊಟ್ಟು 10 ಲಕ್ಷ ಆಯ್ತು, ಈಗ 10 ಲಕ್ಷ ಕೊಟ್ಟಿದ್ದಾರೆ. ಮತ್ತೆ ಯಾವ ಸೋರ್ಸ್ನಿಂದ ಪಡೆಯೋದು ನಮ್ಮ MLC MLC ಒಂದಿಷ್ಟು ಮಂದಿ ಅದಾರ. ಒಟ್ಟು ತಗೊಂಡು ಮುಂದೆ ವರ್ಷದಾಗ ಮುಗಿಸ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತೀನಿ. ಅದಾದ್ಮೇಲೆ 3-4 ದಿವಸ.
ಒಂದು ಇಬ್ಬರು ನಾಲ್ಕೈದು ಜನ ಅಥವಾ ತಮ್ಮ ಸ್ಟಾಫ್ ಯಾರಾದ್ರೂ ಬಂದು ಚರ್ಚೆ ಮಾಡಿ ಒಟ್ಟು ಯಾವ ರೀತಿ.
ಅಂತ ನನ್ನ ಅನಿಸಿಕೆ ಹೇಳ್ತೀನಿ. ನಾನು ಸನ್ಮಾನ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ನಮಗೆ. ಯಾಕಂದ್ರೆ ನಾನು ಒಬ್ಬ ನಿಮ್ಮಂತಾಗ ನಿವೃತ್ತಿ ಆದವ. ಆಮೇಲೆ ಮೇಲಾಗಿ ಒಂದು ಏನೋ ಅಜೆಂಡೆ ಇರ್ತದ, ಶಾಸಕರು ಸರಿ ಮತ್ತು ಗೆಸ್ಟ್ ಬೇರೆ ಬಂದರು ಸರಿ. ಅದಕ್ಕೆ ಆ ದೃಷ್ಟಿಯಿಂದ ಬಂದ ಹೊರತಾಗಿ ಹೋಸಲ ಯಾವ ಕಾರ್ಯಕ್ರಮದಾಗ ಬಂದೀನಿ ಮಾಡ್ಕೊಂಡಿಲ್ಲ. ಅದಕ್ಕೆ ಮತ್ತೆ ಯಾಕಂದ್ರೆ ಬಹಳ ಮಂದಿ ಬಂದಿರಿ, ಮತ್ತೆ ವಕೀಲರು ಮಾಡಿಸ್ಕೊಳ್ಳೋ ಅಂತ ಮತ್ತೆ ಅದಕ್ಕೊಂದು ಏನಾರ ಅಬ್ಜೆಕ್ಟ್ ಒತ್ತಕ್ಕೆ ಹೋಗ್ಬಾರ್ದು ದಯಮಾಡಿ. ಅದಕ್ಕೆ ಅದ್ರ ಜೊತೆಗೆ ಇನ್ನೂ ತಾವೆಲ್ಲ ಆರೋಗ್ಯ.
ಸ್ವಲ್ಪ ಸೈಡ್ ಆಗ್ರಿ ಅಡೆಪಣ.
75 ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಸನ್ಮಾನ. ಈಗ.